ನಮ್ಮ ಮನೆ ಓಟೆಲ್ಲ ಮೋದಿಜಿಗಾಗಿ, ನಮ್ಮ ಮನೆ ಓಟೆಲ್ಲ ಒಡೆಯರ್ಗಾಗಿ ಅಂತ ಹೇಳಿ ಅವರೇ ಖುಷಿಯಿಂದ ಎಲ್ರಿಗೂ ಫೋನ್ ಮಾಡ್ತಾ ಇದ್ದಾರೆ. ಸಂಬಂಧಿಕರು ಹೊರಗಡೆ ಇರೋರ್ನ ಕರೆಸ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಅಭೂತಪೂರ್ವ ಗೆಲುವು ಸಾಧಿಸಲಿಕ್ಕೆ ನಮ್ಗೆ ಇವತ್ತೊಂದು ಉತ್ಸಾಹ ಅಂತ ಅನ್ನಿಸ್ತಾ ಇದೆ ಮನೆ ಮನೆಗೆ ಹೋದಾಗ್ಲೂ ಕೂಡ. ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದ ದಿನದಿಂದ ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಉತ್ಸಾಹ ಇದೆ. ಅವರು ಮಾತನಾಡುವ ರೀತಿ, ಅವರು ಸ್ಪಂದಿಸುವ ರೀತಿ, ನಾವು ಹೋಗಿ ಯಾರೋ ಒಬ್ರು ಮಾತಾಡ್ಬೇಕಂತ ಅಂತ ಕಿವಿ ಕೊಟ್ರೆ ಅವ್ರು ಯಾವುದೇ, ಇವಾಗ ವಿರಾಜಪೇಟೆಯಲ್ಲಿ ಇದ್ರು ನಿನ್ನೆ, ನಾನು ಫೋನ್ ಮಾಡಿಕೊಟ್ಟೆ, ಸ್ಪಂದಿಸಿದ್ರು. Thank you sir, madam ಯಾರು ಮಾತಾಡ್ಬೇಕು ಅಂದ್ರೂ ನೀವು ಕಾಲ್ ಮಾಡಿ ಅಂದ್ರು. ಈ ಒಂದು ಉತ್ಸಾಹಕತೆ ಇದೆಯಲ್ಲ, ಮುಂದಿನ ಅಭಿವೃದ್ಧಿ, ಮೈಸೂರು ಅಭಿವೃದ್ಧಿಗೆ ಬಹಳ ಭದ್ರ ಬುನಾದಿ ಆಯಿತು ಅಂತ ಅನ್ನಿಸ್ತು ನನಗೆ ನಿಜವಾಗ್ಲೂ.
ಮನಸ ಜಾತಿಗೆಂದು ನೋವಾ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ.
ನಮ್ಮ ಕೆಲಸವನ್ನ ನಾವು ಮಾಡಲೇಬೇಕಾಗಿದೆ. ನಮ್ದು ಒಂದೇ ಅಭಿವೃದ್ಧಿಯ ತಂತ್ರ, ಮೋದಿಜಿಯವರ ಅಭಿವೃದ್ಧಿಯ ತಂತ್ರ ನಮಗೆ ನಿಜವಾಗ್ಲೂ ಶ್ರೀರಕ್ಷೆ. ಇದು ಹೆಚ್ಚು ಕಡಿಮೆ 2-3 ಲಕ್ಷ ಓಟಿಂದ ನಾವು ಮಹಾರಾಜರನ್ನ ಗೆಲ್ಲಿಸ್ತೀವಿ ಅನ್ನೋ ವಿಶ್ವಾಸ ಇದೆ.
ಎಸ್, ನಾಳೆ ಲೋಕಸಭಾ ಚುನಾವಣೆಗೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಇವತ್ತು ಮನೆ ಮನೆಗೆ ತೆರಳಿ ಈಗಾಗಲೇ ಬಿಜೆಪಿ, JDS ಮತ್ತು ಕಾಂಗ್ರೆಸ್ನ ಅಭ್ಯರ್ಥಿಗಳ ಪರವಾಗಿ ಅವರ ಕಾರ್ಯಕರ್ತರು ಮನೆ ಮನೆಯನ್ನು ಭೇಟಿ ಮಾಡಿ ಮತಯಾಚನೆ ಕೊನೆ ಗಳಿಗೆಯಲ್ಲಿ ಮತ್ತಷ್ಟು ಮತಗಳನ್ನು ಸೆಳೆಯುವ ಪ್ರಯತ್ನಗಳನ್ನ ಮಾಡ್ತಾ ಇರುವಂಥದ್ದು. ಅದೇ ನಿಟ್ಟಿನಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ NDA ಅಭ್ಯರ್ಥಿಯಾದಂಥ ಯದುವೀರ್ ಒಡೆಯರ ಪರವಾಗಿ ಬಿಜೆಪಿ ನಗರ ಉಪಾಧ್ಯಕ್ಷರಾದಂತಹ ಎಂ ನಂದೀಶ್ರವರು ತಮ್ಮ ವ್ಯಾಪ್ತಿಗೆ ಬರುವಂತಹ 20ನೇ ವಾರ್ಡ್ನ ವಿಜಯನಗರದ ಬಡಾವಣೆಗಳಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡ್ತಾ ಇದ್ದಾರೆ. ಕೊನೆಯ ಗಳಿಗೆಯಲ್ಲಿ ಜನರನ್ನ, ಮತದಾರರನ್ನ ಯಾವ ರೀತಿ ಕನ್ವೆ ಮಾಡ್ತಿದ್ದಾರೆ ಅವ್ರ ಜೊತೆ ಅವರೇ ಇದ್ದಾರೆ, ಮಾತನಾಡ್ಸೋಣ. ಮೇಡಮ್ ನಮಸ್ತೆ. ಮೇಡಮ್, ಕೊನೆ ಗಳಿಗೆಯಲ್ಲಿ ನಿಮ್ಮ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀರಿ, ಜನರು ಯಾವ ಥರ ಅಂತಿದ್ದಾರೆ ಮೇಡಮ್?
ಜನರು ನಾವು ಮತ ಯಾಚನೆ ಮಾಡುವಾಗ ಎಷ್ಟು ಉತ್ಸಾಹಿಕರಾಗಿದ್ದಾರೆ ಅಂದರೆ ನಮಗೂ ಆಶ್ಚರ್ಯ ಆಗ್ತಾ ಇದೆ. ಇಷ್ಟೊಂದು ಉತ್ಸಾಹಕರಾಗಿ ಇವತ್ತು ಈ ಬಾರಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ವಿಶೇಷವಾಗಿ ವರ್ಗಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿರೋದನ್ನು ನಾನು ಕಂಡಿದ್ದೇನೆ. ನಿಜವಾಗ್ಲೂ ನಾಳೆ ಮತದಾನ ನಡೆಯುವುದು ಕೇವಲ ಒಂದು ಮೈಸೂರು ಒಡೆಯರ ನೆನಪು ಮಾತ್ರನೋ, ಮೋದಿಜಿಯವರ ನೆನಪು ಮಾತ್ರನೋ ಅಂತ ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಎಲ್ಲರೂ ಸ್ಪಂದನೆ ಕೊಡ್ತಾ ಇದ್ದಾರೆ, ಉತ್ಸಾಹಕರಾಗಿದ್ದಾರೆ. ನಾನು ಸುಮಾರು ನಾವು ಒಂದು ತಿಂಗಳಿಂದನೂ ನಾವು ಕ್ಯಾಂಪೇನಲ್ಲಿದ್ವಿ. ಬಹಿರಂಗವಾಗಿ ಇವತ್ತು ಇಲ್ಲಿ ಮಾಡಿದ ಅವಕಾಶ ಇಲ್ಲದೇ ಇರೋ ಕಾರಣ ನಾವು ಮನೆ ಮನೇಲಿ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಹಾಕ್ತೀವಿ, ನಮ್ಮ ಮನೆ ಓಟೆಲ್ಲ ಮೋದಿಜಿಗಾಗಿ, ನಮ್ಮ ಮನೆ ಓಟೆಲ್ಲ ಒಡೆಯರ್ಗಾಗಿ ಅಂತ ಹೇಳಿ ಅವರೇ ಖುಷಿಯಿಂದ ಎಲ್ರಿಗೂ ಫೋನ್ ಮಾಡ್ತಾ ಇದ್ದಾರೆ. ಸಂಬಂಧಿಕರು ಹೊರಗಡೆ ಇರೋರ್ನ ಕರೆಸ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಅಭೂತಪೂರ್ವ ಗೆಲುವು ಸಾಧಿಸಲಿಕ್ಕೆ ನಮ್ಗೆ ಇವತ್ತೊಂದು ಉತ್ಸಾಹ ಅಂತ ಅನ್ನಿಸ್ತಾ ಇದೆ ಮನೆ ಮನೆಗೆ ಹೋದಾಗ್ಲೂ ಕೂಡ.
ಕೊನೆ ಗಳಿಗೆ ಮೇಡಮ್, ನಿಮಗೂ ಗೊತ್ತಿದೆ ಮತದಾನ ಅನ್ನೋದು ಒಂದೊಂದು ಓಟು ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಗೆಲ್ಲುವಂಥ ಅಭ್ಯರ್ಥಿಗಳಿಗೆ. ಕೊನೆ ಗಳಿಗೆಲ್ಲಿ ಹೋಗಿ ಮತಯಾಚನೆ ಮಾಡ್ತಾ ಇದ್ದೀರಿ, ಜನರನ್ನ ಕೇಳ್ತಿದ್ದಾರಾ, ಏನಾದ್ರು ಸಮಸ್ಯೆಗಳು ಹೇಳ್ತಿದ್ದಾರಾ?
ಸಮಸ್ಯೆಗಳು ಜನರಿಗೆ ಈ ಲೋಕಸಭಾ ಎಲೆಕ್ಷನಲ್ಲಿ ಸಮಸ್ಯೆಗಳು ಹೇಳ್ಕೊಳ್ಳೋಕ್ಕೆ ಸಮಯನೂ ಇರೋದಿಲ್ಲ. ಲೋಕಸಭಾ ಚುನಾವಣೆ ತುಂಬ ಅಂದರೆ ಸಾಗರ ಇದು, ಇಲ್ಲಿಂದ ಕೊಡಗು ಕ್ಷೇತ್ರವರೆಗೆ ನಾವು ಓಡಾಡೋದು ಕಾರ್ಯಕರ್ತರುಗಳು ಇರೋದ್ರಿಂದ ಜನರಿಗೆ ಗೊತ್ತು ಲೋಕಸಭಾ ಚುನಾವಣೆ ಹೇಗಿರುತ್ತೆ, ಕಾರ್ಪೊರೇಷನ್ ಚುನಾವಣೆ ಹೇಗಿರುತ್ತೆ, MLA ನಮ್ಮ ಅಸೆಂಬ್ಲಿ ಚುನಾವಣೆ ಹೇಗಿರುತ್ತೆ ಅಂತ. ಆದರೆ ಈ ಚುನಾವಣೆ ಇದೆಯಲ್ಲ, ಈ ಚುನಾವಣೆ ಪ್ರತಿಯೊಬ್ಬ ಎಜುಕೇಟೆಡ್ ಕೂಡ ನಮ್ಮದು ಓಟ್ ಬಂದಿಲ್ಲ, ಕಾರ್ಡ್ ಬಂದಿಲ್ಲ, ಇದನ್ನ ನೋಡಿ ಅದನ್ನ ನೋಡಿ, ಲಿಸ್ಟ್ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಈ ಉತ್ಸಾಹ ಕಾರ್ಪೊರೇಷನಲ್ಲಿ ಎಲೆಕ್ಷನಲ್ಲೂ ಇದ್ದರೆ ಇನ್ನೂ ಚೆನ್ನಾಗಿ ಗೆಲುವು ಸಾಧಿಸ್ಬೋದು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ನಮಗೆ.
ಮೇಡಮ್, ಪ್ರಮುಖವಾಗಿ ಈ ಏರಿಯಾದಲ್ಲಿ ಸಾಕಷ್ಟು ಎಜುಕೇಟೆಡ್ಗಳಿದ್ದಾರೆ. ಎಜುಕೇಟೆಡ್ಗಳು ಏನಾರೇ ಮಾತನಾಡ್ತಿದ್ದಾರಾ? ಯದುವೀರ್ ಅವರು ಒಡೆಯವರು ಇರ್ಬೋದು, ಅವರ ಕುಟುಂಬಸ್ಥರು ಮಾಡಿರುವಂಥ ಕೆಲಸದ ಬಗ್ಗೆ ಮಾತನಾಡ್ತಿದ್ದಾರೆ.
ಹೌದು, ಯದುವೀರ್ ಒಡೆಯರ್ ಅವರು ಸ್ಪರ್ಧೆ ಮಾಡಿರೋದು ಒಂಥರ ಆಶ್ಚರ್ಯಕರವಾಗೂ ಇದೆ. ಜೊತೆಗೆ ಮೈಸೂರು ಭಾಗಕ್ಕೆ ಎಜುಕೇಟೆಡ್ಗಳು ಈ ವಾರ್ಡಲ್ಲಿ ಅತ್ಯಧಿಕ ಮತಗಳನ್ನ ಪ್ರತಿ ಹಂತದಲ್ಲೂ ಕೊಟ್ಟಿದ್ದಾರೆ. ಅಸೆಂಬ್ಲಿ ಎಲೆಕ್ಷನ್ಸ್ ಇರ್ಬೋದು, ಕಾರ್ಪೊರೇಷನ್ ಎಲೆಕ್ಷನ್ ಇರ್ಬೋದು, ಎಲ್ಲರೂ ಬಂದು ವೋಟ್ ಮಾಡ್ತಾರೆ. ಇಲ್ಲಿ 80% ವೋಟ್ ಆಗುತ್ತೆ. ಈಗ ಇನ್ನೂ 10% ಜಾಸ್ತಿ ಆಗುತ್ತೆ ಅನ್ನೋ ಅನ್ನಿಸ್ತಾ ಇದೆ ನಮ್ಗೆ. ಇವತ್ತಿನ ವಾತಾವರಣ ನೋಡಿದ್ರೆ ಇದು ವೋಟಿಂಗ್ ಜಾಸ್ತಿ, ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಯಾವ ಬಿಸಿಲು ಇದು ಯಾವುದೂ ಇಲ್ಲ, ಎಲ್ಲ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ. ಬೆಳಗ್ಗೆಯಿಂದ ಮತಚೀಟಿ ಹಂಚ್ತಾ ಇದ್ದಾರೆ, ಮನೆ ಮನೆಗೆ ತೆರಳ್ತಾ ಇದ್ದಾರೆ. ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ರೋಡಲ್ಲಿ ಕೆಲಸ ಮಾಡ್ತಿದ್ದಾರೆ. ಈ ಉತ್ಸಾಹಕತೆ ಇದೆಯಲ್ಲ ಕಾರ್ಯಕರ್ತರಲ್ಲಿ, ಇದು ಹೆಚ್ಚು ಕಡಿಮೆ 2-3 ಲಕ್ಷ ಓಟಿಂದ ನಾವು ಮಹಾರಾಜರನ್ನ ಗೆಲ್ಲಿಸ್ತೀವಿ ಅನ್ನೋ ವಿಶ್ವಾಸ ಇದೆ.
ಮೇಡಮ್, ಯಾಕೆ ಅಂದ್ರೆ ನೀವೇ ಅಂದ್ರೆ ಇವಾಗ ಯದುವೀರ್ ಒಡೆಯವ್ರ ಜೊತೆ ಪ್ರಚಾರವನ್ನ ಮಾಡೋದೇ ಒಂದು ಖುಷಿ, ಅವ್ರ ಪರವಾಗಿ ಓಟನ್ನ ಕೇಳಿದ್ರೆ ಅದು ದೊಡ್ಡ ಖುಷಿ. ಅದಕ್ಕಿಂತ ಹೆಚ್ಚಾಗಿ ಕೊನೆ ಗಳಿಗೆಯಲ್ಲಿ ಮತಯಾಚನೆ ಮಾಡ್ತಿದ್ದೀರಲ್ಲ, ಎಲ್ಲ ಒಂದ್ ಕಡೆ ರಾಜರು ಮಾಡಿದಂಥ ಕೆಲಸ ಕಾರ್ಯಗಳು ಎಲ್ಲ ಒಂದ್ ಕಡೆ ಅವ್ರಿಗೆ ಶ್ರೀರಕ್ಷೆ ಆಗುತ್ತೆ ಅನ್ನುವಂಥದ್ದು.
ಹೌದು, ಶ್ರೀರಕ್ಷೆ ಅಂತೂ ತುಂಬ ಆಗಿದೆ. ಈಗ ಅವ್ರದ್ದು ಪರಂಪರೆನೇ ಆಡಳಿತ ಇದೆ. ಅದಕ್ಕಿಂತ ಹೆಚ್ಚಾಗಿ ಅವರು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದ ದಿನದಿಂದ ಪ್ರತಿಯೊಬ್ಬ ಕಾರ್ಯಕರ್ತರಲ್ಲೂ ಉತ್ಸಾಹ ಇದೆ. ಅವರು ಮಾತನಾಡುವ ರೀತಿ, ಅವರು ಸ್ಪಂದಿಸುವ ರೀತಿ, ನಾವು ಹೋಗಿ ಯಾರೋ ಒಬ್ಬರು ಮಾತಾಡ್ಬೇಕಂತ ಕಿವಿ ಕೊಟ್ಟರೆ ಅವ್ರು ಯಾವುದೇ, ಇವಾಗ ವಿರಾಜಪೇಟೆಯಲ್ಲಿ ಇದ್ರು ನಿನ್ನೆ, ನಾನು ಫೋನ್ ಮಾಡಿಕೊಟ್ಟೆ, ಸ್ಪಂದಿಸಿದ್ರು. Thank you sir, madam ಯಾರು ಮಾತಾಡಬೇಕು ಅಂದ್ರೂ ನೀವು ಕಾಲ್ ಮಾಡಿ ಅಂದರು. ಈ ಒಂದು ಉತ್ಸಾಹಕತೆ ಇದೆಯಲ್ಲ, ಮುಂದಿನ ಅಭಿವೃದ್ಧಿ, ಮೈಸೂರು ಅಭಿವೃದ್ಧಿಗೆ ಬಹಳ ಭದ್ರ ಬುನಾದಿ ಆಯಿತು ಅಂತ ಅನ್ನಿಸ್ತು ನನಗೆ ನಿಜವಾಗ್ಲು.
ಕೊನೆಗಳಿಗೆ ಪ್ರಯತ್ನಗಳಲ್ಲಿ ಮಾಡ್ತಾ ಇದ್ದೀರಿ, ಒಂದೊಂದು ಓಟ್ನು ಕೇಳ್ತಾ ಇದ್ದೀರಿ, ಮನೆ ಮನೆಗೆ ಹೋಗಿ ಡೋರ್ ಟು ಡೋರ್ ನೋಡ್ ಕೇಳ್ತಾ ಇದ್ದೀರಿ. ಇಲ್ಲೊಂದ್ ಕಡೆ ದೊಡ್ಡ ಅಂತರ ಸಿಗುತ್ತಾ ಅಂತ ಅನಿಸ್ತದೆಯಾ ನಿಮ್ಗೆ?
ಹೌದು, ದೊಡ್ಡ ಅಂತರ. ಯಾಕಂದ್ರೆ ಕೊನೆಗಳಿಗೆಲ್ಲೂ ಕಾಂಗ್ರೆಸ್ನವರು ಕುತಂತ್ರದಿಂದ ಹಣ ಹಂಚಿಕೆ ಆ ಥರ ಈ ಥರ ಏನೋ ಇರ್ಬೋದು. ಅದೆಲ್ಲ ಇರುವ ನಡುವೆನಲ್ಲೂ ನಾವು ನಮ್ಮ ಕೆಲಸವನ್ನು ನಾವು ಮಾಡಲೇಬೇಕಾಗಿದೆ. ನಮ್ಮದು ಒಂದೇ ಅಭಿವೃದ್ಧಿಯ ತಂತ್ರ, ಮೋದಿಜಿಯವರ ಅಭಿವೃದ್ಧಿಯ ತಂತ್ರ ನಮಗೆ ನಿಜವಾಗ್ಲೂ ಶ್ರೀರಕ್ಷೆ. ನಾವು ಕೆಲಸ ಕೇಳಲಿಕ್ಕೂ ಖುಷಿಯಾಗುತ್ತೆ. ನಾವು ಎಲ್ಲೂ ಹೋಗ್ಬಿಟ್ಟು ಓಟ್ ಕೊಡಿ ಅಂತ ಕೇಳೋಕ್ಕಿಂತ ಮುಂಚೆ ಅವರೇ ಹೇಳ್ತಾ ಇದ್ದಾರೆ, ನಾವು ಮೋದಿಗೆ ಓಟ್ ಹಾಕ್ತೀವಿ, ನಾವು ಮೋದಿಗೆ ಓಟ್ ಹಾಕ್ತೀವಿ, ನಾವು ಒಡೆಯರ್ಗೆ ಓಟ್ ಹಾಕ್ತೀವಿ. ಅಲ್ಲಿಗೆ ನಾವು ಕೆಲಸ ಮಾಡ್ತಾ ಇರೋದಕ್ಕೆ ನಮಗೂ ನಾವು ಮಾಡಿರೋದೇ ಅಷ್ಟೂ 100% ಓಟ್ ಬರುತ್ತೆ ಅಂತ ಅನ್ನಿಸ್ತಾ ಇದೆ.
ಅವು ತುಂಬ ತೃಪ್ತಿ ಇದೆ. ಅವು ಆತ್ಮವಿಶ್ವಾಸ ಗಟ್ಟಿ ಆಯಿತು ಇವತ್ತು ನಮಗೆ ಪರಿಪೂರ್ಣತೆ. ನಾಳೆ 5 ಗಂಟೆವರೆಗೂ ನಾವು ಹೀಗೆ ಕೇಳ್ತಾ ಇರ್ತೀವಿ, ದಾರಿಲಿ ಹೋಗೋರ್ನು ಓಟ್ ಕೇಳ್ತಾ ಇರ್ತೀವಿ, ಓಟ್ ಹಾಕಿ ಬಂದಿದ್ರು ಅವ್ರಿಗೆ ಧನ್ಯವಾದ ಹೇಳ್ತಾ ಇರ್ತೀವಿ. ಇದು BJP ಕಾರ್ಯಕರ್ತರದ್ದು ಜನ್ಮಸಿದ್ಧ ಹಕ್ಕು. ಹಂಗಾಗಿ ನಾವು ಈ ರೀತಿ ಚುನಾವಣೆಯನ್ನೆಲ್ಲ ಫೇಸ್ ಮಾಡ್ತೀವಿ, ಗೆಲ್ಲಿಸ್ತೀವಿ ಅನ್ನೋ ವಿಶ್ವಾಸ ಇದೆ.
Thank you madam.
Thank you.
ಇದಿಷ್ಟು ಹೇಮಾ ನಂದೀಶ್ ಅವರ ಮಾತಾಗಿರುವಂಥ. ನಾವು ಕೊನೆ ಗಳಿಗೆಯಲ್ಲೂ ಸಹ ಬಿಜೆಪಿಯ ಅಭ್ಯರ್ಥಿಯಾದಂಥ ಯದುವೀರ್ ಒಡೆಯವರ ಪರವಾಗಿ ಮತಯಾಚನೆ ಮಾಡ್ತಿದ್ವಿ, ಡೋರ್ ಟು ಹೋಗ್ತಾ ಇದ್ವಿ. ಪ್ರತಿಯೊಬ್ಬರು ಮತದಾರರು ಹೇಳ್ತಿದ್ದಾರೆ, ನಾವು ಯದುವೀರ್ ಒಡೆಯವರಿಗೆ ಓಟನ್ನು ಹಾಕ್ತೀವಿ, ಮೋದಿ ಅವರ ಕೈಯನ್ನು ಬಲಪಡಿಸಬೇಕು, ಅದಕ್ಕೆ ಸಲುವಾಗಿ ನಾವು ಒಡೆಯವರ ಬೆಂಬಲಕ್ಕೆ ನಾವು ಓಟನ್ನು ಹಾಕ್ತೀವಿ. ಅದ್ರ ಜೊತೆಗೆ ನಾವು ಸಹ ಅಕ್ಕಪಕ್ಕದ ಮನೆಯವರು ಇರ್ಬೋದು, ಸಂಬಂಧಿಕರು ಎಲ್ಲರಿಗೂ ಸಹ ಹೇಳಿ ನಾವು ಬಿಜೆಪಿಗೆ ಮತ ಹಾಕಿಸುವ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಿರುವಂಥದ್ದು. ಒಟ್ಟಾರೆಯಾಗಿ ಹೇಮಾ ನಂದೀಶ್ ಇರ್ಬೋದು ಮತ್ತೆ ಸಾಕಷ್ಟು ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ಕೊನೆಯ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಯಾಕೆಂದ್ರೆ ಯದುವೀರ್ ಅವರ ಲೀಡನ್ನು ಹೆಚ್ಚಿಸಬೇಕು ಅನ್ನೋ ನಿಟ್ಟಲ್ಲಿ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅದರ ರಿಸಲ್ಟ್ ಬಂದ ನಂತರ ಎಷ್ಟು ಲೀಡ್ ಸಿಗುತ್ತೆ ಬಿಜೆಪಿಗೆ ಕಾದು ನೋಡಬೇಕಿದೆ. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ಬೀರೇಗೌಡ, NANNURA NEWS, Mysuru.